ಕನ್ನಡದಲ್ಲಿ ಇದುವರೆಗೂ ಯೂಟ್ಯೂಬ್ನಲ್ಲಿ ಅತಿ ಹೆಚ್ಚು ವೀಕ್ಷಣೆ ಹೊಂದಿದ್ದ ಹಾಡು ಕಿರಿಕ್ ಪಾರ್ಟಿ ಚಿತ್ರದ ಬೆಳಗೆದ್ದು ಯಾರ ಮುಖವ ನಾನು ನೋಡಲಿ. ನವೆಂಬರ್ 25, 2016ರಂದು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆಗಿರುವ ಈ ಹಾಡು ಇಲ್ಲಿಯವರೆಗೂ 75 ಮಿಲಿಯನ್ಗೂ ಅಧಿಕ ವೀಕ್ಷಣೆಯನ್ನ ಪಡೆದಿತ್ತು. ಸ್ಯಾಂಡಲ್ವುಡ್ ಇಂಡಸ್ಟ್ರಿ ಮಟ್ಟಿಗೆ ಈ ಹಾಡು ಮೊದಲನೇ ಸ್ಥಾನದಲ್ಲಿತ್ತು. ಇದೀಗ ಈ ಹಾಡಿನ ದಾಖಲೆಯನ್ನ ಬ್ರೇಕ್ ಮಾಡಿದೆ ಶರಣ್ ಚಿತ್ರದ ಹಾಡು. Rambo 2 ಚಿತ್ರದ ಚುಟು ಚುಟು ಹಾಡು ಈಗ ಕಿರಿಕ್ ಪಾರ್ಟಿ ಹಾಡಿನ ವೀಕ್ಷಣೆ ಸಂಖ್ಯೆಯನ್ನ ಬ್ರೇಕ್ ಮಾಡಿದೆ. ಹೌದು, ಬೆಳಗೆದ್ದು ಹಾಡು 7,54,05,227 ಮಿಲಿಯನ್ ವೀಕ್ಷಣೆಯನ್ನ ಕಂಡಿದೆ. ಈಗ ಚುಟು ಚುಟು ಹಾಡು 75.4 ಅಂದ್ರೆ 7,54,31,190 ಬಾರಿ ವೀಕ್ಷಣೆ ಪಡೆಯುವ ಮೂಲಕ ಮೊದಲ ಸ್ಥಾನವನ್ನ ಅಲಂಕರಿಸಿದೆ. ಮಾರ್ಚ್ 21, 2018ರಂದು ಈ ಹಾಡು ಅಪ್ಲೋಡ್ ಆಗಿತ್ತು. ಸದ್ಯ ಕನ್ನಡದಲ್ಲಿ ಅತಿ ಹೆಚ್ಚು ವೀಕ್ಷಣೆ ಕಂಡ ಹಾಡುಗಳ ಪೈಕಿ ಚುಟು ಚುಟು ಮೊದಲ ಸ್ಥಾನದಲ್ಲಿದ್ರೆ ಎರಡನೇ ಸ್ಥಾನಕ್ಕೆ ಕಿರಿಕ್ ಪಾರ್ಟಿಯ ಬೆಳಗೆದ್ದು ಹಾಡು ಜಾರಿದೆ. ಇನ್ನೊಂದೆಡೆ ಕೆಜಿಎಫ್ ಚಿತ್ರದ ಟ್ರೇಲರ್ ದಾಖಲೆಯನ್ನ ಯಜಮಾನ ಸಿನಿಮಾದ ಟ್ರೇಲರ್ ಹಿಂದಿಕ್ಕುವ ಮೂಲಕ ಇತಿಹಾಸವನ್ನ ಸೃಷ್ಟಿ ಮಾಡಿದೆ. ಇನ್ನು ಯಜಮಾನ ಚಿತ್ರ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ, ಭರ್ಜರಿ ಪ್ರದರ್ಶನವನ್ನ ಕಾಣ್ತಿದೆ. ಈ ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಾಯಕನಾಗಿ ಮಿಂಚಿದ್ರೆ ರಶ್ಮಿಕಾ ಮಂದಣ್ಣ ಹಾಗೂ ತಾನ್ಯಾ ಹೋಪ್ ದರ್ಶನ್ಗೆ ನಾಯಕಿಯಾಗಿ ಕಾಣಿಸ್ಕೊಂಡಿದ್ರು. ಶೈಲಜಾ ನಾಗ್ ನಿರ್ಮಾಣದ ಈ ಚಿತ್ರಕ್ಕೆ ವಿ ಹರಿಕೃಷ್ಣ ಮತ್ತು ಪಿ ಕುಮಾರ್ ನಿರ್ದೇಶನವನ್ನ ಮಾಡಿದ್ರು.